ಇವಳು ಸೀಮೆಗಿಲ್ಲದ ಅಡುಗೆ ಮಾಡ್ತಾವಳೆ ಅಂತ.
ಸುಮ್ಮನೆ ಮುಟ್ಬೇಡ ನನಗೆ.
ಅಲ್ಲ ಅಲ್ಲ,
ನಾನು ಅಡುಗೆ ಮಾಡಿದಾಗ ಬೇಡ, ಸುಮ್ಮನೆ ಇರು. ನನಗೆ
ರೆಸ್ಪಾಂಡ್. ನಾನು ವಿಡಿಯೋ ಮಾಡ್ತಾರೆ, ನನಗೆ ಬೆಲೆ ಅಲ್ವಾ? ಏನಕ್ಕೆ ನಕ್ಕಿದ್ ಇವಾಗ?
ಸಚ್ಚ ಚೆಲ್ಗಿಲ್ ಹೋದ, ಸುಮ್ಮನಿರೋ. ತಿಕ್ಲಿಡಿಸ್ತಾನೆ ನನ್ಗೆ, ಕಾಣಿಸ್ತಾ ಇಲ್ಲ. ಬಂದ ಅಡ್ಡ ನಿಂತ್ಕೊಂಡ್ಬಿಟ್ಟ.
ನಾನು ನಂದಿನಿ ತೋರಿಸ್ತಾ ಇರೋದು, ನಿನ್ನಲ್ಲ. ಅಮ್ಮ ಕರೆಕ್ಟ್ ತಿನ್ನೋ ಟೈಮಲ್ಲಿ ಎದ್ದೊಳ್ತೀಯಲ್ಲ ನೀನು. ಏನ್ ಗೊತ್ತಾ, ವಿಡಿಯೋನೇ ಆನ್ ಮಾಡಿಲ್ಲ ನಾನು.
ದಿನ ನೀನು ಏನ್ ಮಾಡ್ತಿದ್ದೀನಿ ಅಂತ ನನ್ಗೆ ಗೊತ್ತಿಲ್ಲ. ನನ್ಗೆ ಈಗ ಸರಿಗ್ ಬಂದ್ಬಿಡುತ್ತೆ ಬಾಯಿಗೆ.
Hi guys, welcome back to my YouTube channel. ಅವಳಿಗೆ ಫುಲ್ ಕ್ವಾಟ್ಲೆ ಕೊಡೋಣ, ಫುಲ್ ಕೂಳೆ ಕೊಟ್ಬಿಟ್ಟು ಚೆನ್ನಾಗಿ ರೇಗ್ಸಾಕ್ಬಿಡೋಣ. So let's start.
ಇವತ್ತು ಏನಪ್ಪಾ ಅಂತ ಅಂದರೆ ಸ್ಪೆಷಲ್ ಅಗೇನ್ ಪನ್ನೀರ್. ನಾನು ಹೇಳ್ದಂಗೆ ಪನ್ನೀರ್ ಸ್ವಲ್ಪ ಜಾಸ್ತಿನೇ ಬಳಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಪಾಲಕ್ ಹಾಕ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ಗೊತ್ತು ನಿಮಗೆ ಪಾಲಕ್ಕು ರಿಚ್ ಇನ್ ಐರನ್ ಆ್ಯಂಡ್ ಜೊತೆಗೆ ಮಿಲ್ಕ್ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಮಾಡುತ್ತೆ ಅಂತ. ಸೊ ಅದ್ರ ಜೊತೆ ಒಂದು ಪವರ್ ಪ್ಯಾಕ್ ಮೀಲ್ ಥರ ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಮಾಡ್ತೀನಿ, ನಾನು ತೋರಿಸ್ತೀನಿ ಏನೇನು ಹಾಕಿದ್ದೀವಿ ಅಂತ. ಇಲ್ಲಿ ಆ್ಯಕ್ಚುಲಿ ಕಡಲೆ ಬೀಜ ಆ್ಯಂಡ್ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಬಾದಾಮಿ ಹಾಕಿ ಹುರ್ಕೊಂಡಿದ್ದೀನಿ. ಇಲ್ಲಿ ಗೋಡಂಬಿ ಇದೆ ಒಂದು ಸ್ವಲ್ಪ. ಸೊ ಇವಾಗ ಇದಕ್ಕೆ ಇಷ್ಟನ್ನು ಹಾಕಿ ರುಬ್ಬಬೇಕು. ಪಾಲಕ್ ಒಂಚೂರು ಬೇಯಲಿ, ಬೆಂದಾದಮೇಲೆ ಅದನ್ನು ತೆಗೆದು ಇದಕ್ಕೆ ಹಾಕ್ಬಿಟ್ಟು ರುಬ್ಬೋಣ. ಏನಂದರೆ ನಾನು ಎವ್ರಿ ಟೈಮ್ ಪನ್ನೀರ್ನ ಈ ಥರ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ನೆನೆಸಿಟ್ಬಿಟ್ಟು ಫ್ರೈ ಮಾಡಿ ಆಮೇಲೆ ಹಾಕ್ತೀವಿ. ಯಾಕೆಂದರೆ ಪನ್ನೀರ್ ನಮ್ಮ ಮನೇಲಿ ಒಂದು ಸ್ವಲ್ಪ ಹಸಿ ಹಸಿ ಇರುತ್ತೆ ಅಂದ್ಬಿಟ್ಟು ತಿನ್ನಲ್ಲ ಸರಿಯಾಗಿ. ಸೊ that's why ಇದನ್ನು ಹಿಂಗೆ ಮಾಡಿ ಇದರಲ್ಲೇ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ತೋರಿಸ್ತೀನಿ ಅದನ್ನು. ಸ್ಟವ್ ಹಚ್ಬೇಕು, ನಮ್ಮಮ್ಮ ಹೇಳ್ತಾರೆ ಇವಾಗ.
ಫಸ್ಟು ಸ್ಟವ್ ಹಚ್ಚಿ ಆಮೇಲೆ ಬಾಣಲೆ ಇಡೋದು.
ಸೊ ಇವಾಗ ಪನ್ನೀರ್ನ ನಾನು ಹಿಂಗೆ ಹಾಕೊಂಡಿದ್ದೀನಲ್ಲ, ಫ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನೀವು ಬೇಕಿದ್ರೆ ಗೀ ಆರ್ ಬಟರ್ ಏನಾದರೂ ಇದ್ರೆ ನೀವು ಹಾಕೋಬೋದು. ನಾನು ಒಂಚೂರು ಆಯಿಲ್ ಹಾಕ್ಬಿಟ್ಟು,
ಈ ಪ್ರಾಣಿ ತುಪ್ಪ ತಿನ್ನಲ್ಲ
ಹಾಂ ನಾನು ತುಪ್ಪ ತಿನ್ನಲ್ಲ, ಸೊ that's why ಒಂಚೂರು ಆಯಿಲ್ ಹಾಕ್ತೆ. ಬೆಣ್ಣೆ ತಿಂತೀನಿ, ಬಟ್ ಬೆಣ್ಣೆ ಬೆಣ್ಣೆ ಅಂದರೆ ಈ ಥರ ಫ್ರೈ ಮಾಡಿರೋದ್ರಲ್ಲಿ ಮಾತ್ರ ತಿಂತೀನಿ. ಬೆಣ್ಣೆನೂ ನಾನು ಜಾಸ್ತಿ ಏನು ತಿನ್ನಕ್ಕೆ ಹೋಗಲ್ಲ. ಸೊ ಇದನ್ನು ಹಾಕಿ ಫ್ರೈ ಮಾಡಬೇಕು.
ಗಾಯ್ಸ್. ಇವಳು ಯಾವುದೋ ಕುಕ್ಕಿಂಗ್ ಚಾನಲಲ್ಲಿ ಮಾತಾಡ್ತಾರಲ್ಲ, ಹಂಗೆ ಮಾತಾಡ್ತಾವಳೆ. ಸರಿ ಮಾತಾಡೆ.
ನಾನ್ ಸ್ಟಿಕ್ಕಲ್ಲಾದರೆ ನಿಮಗೆ ಪನ್ನೀರ್ ಅಂಟ್ಕೊಳ್ಳಲ್ಲ. ಆ್ಯಕ್ಚುಲಿ ಏನಂದರೆ ನಾನು ಮದುವೆಗಿನ್ನ ಮುಂಚೆ ಒಂದು ನಾಲ್ಕು ಸತಿ ನಮ್ಮ ಮನೇಲಿ ಪನ್ನೀರ್ ಟ್ರೈ ಮಾಡಿದ್ದೀನಿ, ಒಂದು ಸತಿನೂ ನ್ಯಾಯವಾಗಿ ಬಂದಿಲ್ಲ. ಒಂದು ಸತಿ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಹೋಗಿ ಪನ್ನೀರ್ ಗ್ರೇವಿ, ಪನ್ನೀರ್ ಆ ಟಿಕ್ಕಾ ಆಗಲಿಲ್ಲ ಅದು.
ಪನ್ನೀರ್ ತಿಕ್ಕ ಆಗಿತ್ತು,
ಸೊ ಪನ್ನೀರ್ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದೇ ಪನ್ನೀರ್ನ ಗ್ರೇವಿ ಮಾಡೋಣ ಅಂತ ಆಗಿ ಅದು ಆಗಲಿಲ್ಲ.
ಪನ್ನೀರ್ ತಿಕ್ಕ ಆಗಿತ್ತು.
ಆಮೇಲೆ ನಮ್ಮ ಮನೇಲಿರೋ ನಾಯಿಗೆ ಹಾಕಿದಾಯ್ತು, ಅದು ತಿನ್ನಲಿಲ್ಲ ಸರಿಯಾಗಿ. ಅದಾದ್ಮೇಲೆ ಮದುವೆ ಆದ್ ಮದುವೆ ಆದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಪನ್ನೀರೆಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ದು.
ನೀನಿದ್ಮೇಲೆ ನಾಯಿ ಏನಕ್ಕೆ ಹಾಕಕ್ ಹೋದೆ?
ನಾನು ತಿನ್ನೋಲ್ಲ ಅದಕ್ಕೆ.
ಹ್ಞೂ, ಅರ್ಥನೇ ಆಗಿಲ್ಲ ಗಾಯ್ಸ್ ಇವಳಿಗೆ.
ನೀನ್ ಇರ್ಲಿಲ್ವಲ್ಲ ಅದಕ್ಕೆ.
ಕಟ್ಟಿದು ಎಡಿಟ್.
ಹ್ಮ್ ಸೊ ಪನ್ನೀರ್ನ ಒಂಚೂರು ಫ್ರೈ ಮಾಡ್ಕೊಂಡಾಗ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ರಾ ಏನಿರುತ್ತೆ ಅದು ಹೋಗ್ಬಿಡುತ್ತೆ. ನಮ್ಮನೇಲಿ ಯೂಶಲಿ ಹಿಂಗೆ ತಿನ್ನೋದು ರಾ.
ಓ ಓ
ನಿಮ್ಗೆ ಏನಾದರೂ if in case ತಿಂತೀರಾ ಪನ್ನೀರ್ನ ಆರಾಮಾಗಿ ಅಂತ ಆದ್ರೆ ಡೈರೆಕ್ಟ್ ಇದಕ್ಕೇನೆ ಉಪ್ಪು, ಖಾರದ ಪುಡಿ, ಮೊಸರು ಒಂದು ಅರ್ಧ ಗಂಟೆ ನೆನ್ಸಿಟ್ಬಿಟ್ಟು ಆಮೇಲೆ ನೀವು ಡೈರೆಕ್ಟ್ ಮಾಡ್ಕೊಬೋದು.
ಓ ಆರಾಮಾಗಿ
ನಮ್ಮನೇಲಿ ತಿನ್ನಲ್ಲ, ಸೊ ಅದಕ್ಕೆ ಹಿಂಗೆ
ಡೈರೆಕ್ಟ್ ಪನ್ನೀರ್ಗೇನೆ ಉಪ್ಪು ಖಾರ ಪುಡಿ ಹಾಕ್ಬಿಟ್ಟು ತಿಂದ್ಬಿಡೋದಾ?
ಸೊ ಹಿಂಗ್ ಮಾಡ್ಕೋಬೇಕು. ನೀನ್ ಅಲ್ಲಿ ಅಲ್ಲಿ ನೋಡೋರ್ಗು ನೀನ್ ಕನ್ಫ್ಯೂಷನ್ ಮಾಡೋದಲ್ಲ.
ಓಹೋ ಹೋ ಹೋ ಹೋ, ಇವಳು ಸೀಮೆಗಿಲ್ಲದ ಅಡುಗೆ ಮಾಡ್ತಾವಳೆ ಅಂತ ಇವಳಿಗೆ ಸರ್ವೆಂಟ್ಸ್ ಬೇರೆ. ನಾನಿಲ್ಲಿ ಕ್ಯಾಮ್ರಾ ಹಿಡಿಬೇಕು, ಅವರಲ್ಲಿ ಹೆಲ್ಪ್ ಮಾಡಬೇಕು, ಅದು ಕಟ್ ಮಾಡಿಕೊಡು, ಇದು ಕಟ್ ಮಾಡಿಕೊಡು.
ನಾವೇ ಮಾಡ್ಬಿಡ್ಬೇಕು.
ಮಾಡ್ರಿ ಆಯ್ತು,
ಹಾಂ, ನಾವೇ ಮಾಡ್ಕೊಂಡು ತಿಂತೀವಿ.
ಮಾಡ್ರಪ್ಪ ಮಾಡ್ರಿ. ಈಗ ಅದೇ ಮಿಕ್ಸಿಗೆ ಈರುಳ್ಳಿ ಹಾಕಿ ರುಬ್ತಾ ಇದ್ದೀನಿ.
ಅದೇ ಮಿಕ್ಸಿಗ? ಅದೇ ಮಿಕ್ಸಿಗೆ ಹಾಕಿದ್ರೆ ಹೆಂಗೆ ರುಬ್ಬುತ್ತೆ? ಅಲ್ಲ, ಮಿಕ್ಸಿಗಲ್ಲ,
ಓ ಸಚ್ಚು ಪಟ ಪಟ ಮಾಡಲ್ಲ, ಸುಮ್ಮನೆ
ಜಾರ್ಗೆ
ಹ್ಮ್ ಮಿಕ್ಸಿ ಜಾರ್ಗೆ ಅಂತ ಹೇಳ್ಬೇಕು.
ಇರು.
ಅದೇ ಮಿಕ್ಸಿಗೆ ಹಾಕ್ಬಿಟ್ಟು ಅಂದ್ರೆ ಮಿಕ್ಸಿಗೆ ಹಾಕಿದ್ರೆ ಹೆಂಗ್ ಹಾಕ್ತೀಯ ಪಾಪು?
ಅಯ್ಯೋ ಇಲ್ಲಿ ನೋವೇ ಬಂತು ನಂಗೆ.
ಉಪ್ಪು ಹಿಂಗ್ ಮುಟ್ಟಿದ್ಕೆ ಹಿಂಗ್ ನೋವು ಬಂದ್ಬಿಡ್ತಾ? ಅದ್ ಹೆಂಗ್ ಪಾಪು ಮಿಕ್ಸಿಗೆ ಹಾಕಕ್ಕಾಗುತ್ತೆ?
ಮುಟ್ಟಿ ಮುಟ್ಟಿ ಹಂಗೆ ನಾವು ಹಾಕ್ತೀವಿ
ಏನೇನು?
ಮಿಕ್ಸಿ ಜಾರ್ಗೆ, ಆಯ್ತಾ?
ಹಾ, ಇವಾಗ ಬಂದ್ಲು ಲೈನ್ಗೆ.
What is this?
ಟೊಮೆಟೊ ಹಾಕ್ಬಿಡಾಯ್ತು. ನಾನು ಹೇಳಿದ್ನಲ್ಲ ಅವಾಗಲೇ ಹುರ್ಕೊಂಡಿದ್ನಲ್ಲ ಕಡಲೆ ಬೀಜ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಈ ಮೆಣಸಿನ್ಕಾಯಿ ಎಲ್ಲ, ಅದನ್ನೆಲ್ಲ
ಹ್ಮ್ ಯಾವ ಈ ಮೆಣಸಿಕಾಯಿ ಅಂತ ಯಾವುದು?
ರೆಡ್ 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 ಮೆಣಸಿನ್ಕಾಯಿ ಒಣಗಿರೋದು, ಆಯ್ತಾ?
ಹಸ್ರುದಾ, ಕೆಂಪುದಾ, ಒಣಗಿರೋದ, ಹಸಿದ, ಹಾಂ, ಉದ್ದುದ, ಚಿಕ್ಕದ? ಆಯ್ತು ಹೇಳು, ಹೋಗ್ಲಿ ಮುಂದಕ್ಕೆ ಮಾಡು.
ಸೊ ಅದಕ್ಕೆ ಇವಾಗ ಈ ಪಾಲಕ್ ಸೊಪ್ಪು ಹಾಕ್ತಾ ಇದ್ದೀನಿ,
ಪಾಲಕ್ ಸೊಪ್ಪು ಬೆಂದಿದ್ಯಾ ಅಥವಾ ಹಸಿದ?
ಬೆಂದಿರೋದು.
ನೀರಲ್ಲಿ ಬೇಯಿಸಿರೋದಾ ಅಥವಾ
ನನ್ಗೆ ಈಗ ಸರಿಗ್ ಬಂದ್ಬಿಡುತ್ತೆ ಬಾಯಿಗೆ, ಸುಮ್ಮನಿರು.
Mineral water.
ಬಾಯಿಗೆ ಬಂದ್ರೆ ನುಂಕೋ.
ನೀ ನನ್ ಕೈಯೇ ಹಿಡ್ಕೊಬೇಡ ತಂದೆ, ನಂಗಲ್ಲಿ ನೋವು ಬಂತು.
ನಿನ್ ಕೈ ಹಿಡಿದೆ ಇನ್ ಯಾರ ಕೈ ಹಿಡೀಲಿ ಪಾಪು?
ಸಚ್ಚು ಸಚ್ಚು ಬಿಸಿ ನೀರು ಸುಮ್ಮನೆ.
ಪಕ್ಕದ ಮನೆಯವ್ರ ಕೈ ಹಿಡಿಯಕ್ಕಾಯ್ತದ?
ಅಮ್ಮ ಸಾಕ್ಬಿಡಮ್ಮ, ಮೇಲೆ ಕೆದ್ಬಿಟ್ಟದು.
ಸೊ ಇವಾಗ ಇದನ್ನ ರುಬ್ಕೊಳ್ಳೋಣ, ಆಯ್ತಾ?
ಏಂತ್ರಲ್ಲಿ
ಇದಕ್ಕೊಂಚೂರು ಚಕ್ಕೆ ಹಾಕೋಣ, ಚಕ್ಕೆ ಕೊಡಮ್ಮ
ಏಂತ್ರಲ್ಲಿ ರುಬ್ತೀಯಾ?
ಮಿಕ್ಸಿಲಿ ಜಾರಲ್ಲಿ
ಹ್ಮ್, ಜಾರಲ್ಲಿ. ಅಲ್ಲ,
ಒಂಚೂರು ಚಕ್ಕೆ ಮತ್ತೆ ಒಂದ್ ನಾಲ್ಕು ಲವಂಗ ಹಾಕೊಂಡು ಅಗೈನ್
ಹಾಂ,
ರುಬ್ಕೊಂಡು
ರುಬ್ಕೊ ರುಬ್ಕೋತಾ ಇದೀವಿ. ನನ್ನೆಲ್ಲ ಆಡ್ಕೋತವ್ರೆ. ಹಾಕೊಂಡು ಆಯಿಲ್ ಹಾಕ್ಬೇಕು ಚೂರು.
ಅಲ್ಲ, ಫಸ್ಟು ಸ್ಟವ್ ಹಚ್ಚಿ ಪಾತ್ರೆ ಇಟ್ಕೊಂಡು.
ಅದೆಲ್ಲ ನೀನೇ ಇವಾಗ ಹೇಳ್ತಾ ಇದೆಯಲ್ಲ.
ಸರಿ ಹೇಳಿ ಇವಾಗ ನೀನು ಇನ್ನೊಂದ್ಸಲ.
ಆಯಿಲ್ ಹಾಕ್ಬೇಕು.
ಎಲ್ಲಿಗೆ ಹಾಕ್ತೀಯಾ?
ಆಯಿಲ್ ಹಾಕಿ ಬಾಣ್ಲಿ
ಬಾಂಡ್ಲಿ.
ಬಾಣ್ಲಿ ಯಾವ ಥರ ಬಾಣ್ಲಿ? Non stick ಕಾಸ್ non stick ಬಾಣ್ಲಿ ಯಾವ ಕಲರು?
non stick, but ಇದು ಇದು ನಾನ್ ಸ್ಟಿಕ್ ಅಲ್ಲ. ಏ ಅದೇ ಇವಾಗ
ಆಯ್ತು ಬಿಡು. ಅಲ್ಲ, ನನ್ನನ್ನು ವಿಡಿಯೋ ಮಾಡೋಕೆ ಕರೆದ್ಮೇಲೆ ನಾನು ಕೇಳೋ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಇರಬೇಕು.
ನೀನ್ ನೀನ್ ಕ್ವಶನೇ ಕೇಳ್ಬೇಡ ನೀನು.
ಆ್ಯಂಕರ್ ಆ್ಯಂಕರ್ ಕ್ವಶನ್ ಕೇಳ್ತಾರೆ.
ಹಂಗಾರೆ ನಾನು ವಿಡಿಯೋ ಮಾಡಲ್ಲ, ಆಫ್ ಮಾಡ್ತೀನಿ ಇವಾಗ. ಹಾಂ, ಹೇಳು.
ಒಂಚೂರು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಒಂಚೂರು ಬಿಸಿ ಆಗ್ತಿದ್ದಂಗೆ ಆನಿಯನ್.
ಕೈ ಹಾಕ್ಬೇಕು.
ನಂಗೆ ಗೊತ್ತಿಲ್ಲ ಆಕ್ಚುಲಿ ಹೆಂಗೆ ಏನ್ ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ.
Wow, super guys. ಅಯ್ಯೋ, ಈ ಹುಚ್ಚಿ ಜೊತೆ ನಾನು ವಿಡಿಯೋ ಬೇರೆ ಮಾಡ್ಕೊಂಡು ಲಾಗ್ ಬೇರೆ ಮಾಡ್ತಾ ಇದ್ದೀನಿ. ಏನ್ ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಿಲ್ವಂತೆ ಅವಳು.
ಆಯ್ತಾ? ಅದಾದ್ಮೇಲೆ ಇದು ಏನದು ಆನಿಯನ್ ರುಬ್ಬಿರೋದು,
ಗೈಸ್, ಈ ಥರದವ್ರು ಎಲ್ಲ ಕಡೆ ಸಿಗಲ್ಲ ಆಯ್ತಾ? ಕೆಲವು ಪ್ರದೇಶದಲ್ಲಿ ಮಾತ್ರ ಹುಟ್ಟೋದಿರ್ತವ್ರು.
ಆನಿಯನ್ ರುಬ್ಬಿರೋದು. ನಂಗೆ ಆಕ್ಚುಲಿ ನಿಜ ಗೈಸ್, ನಾನು ಏನ್ ಮಾಡ್ತಿದ್ದೀನಿ ಅಂತಾನೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಪನ್ನೀರ್ದು ಏನೋ ಒಂದು ಗ್ರೇವಿ ಮಾಡ್ಬೇಕು ಚಪಾತಿಗೆ, ಸೊ ಮಾಡ್ತಾ ಇದ್ದೀನಿ ಅಷ್ಟೆ.
ಓ ಸೂಪರ್. ಸೊ ಅದು ಅದನ್ನು ಸೀದಾ ಬಾಂಡಿ ಒಳಗೆ ಹಾಕ್ಬೇಕು. ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡೋದು.
ಇಲ್ಲ ಗೈಸ್,
ಏನ್ ಮಾಡ್ತಾ ಇದ್ದೀನಿ ಅಂತನೂ ಗೊತ್ತಿಲ್ಲ. ಈರುಳ್ಳಿ ಪೇಸ್ಟು ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡುವಂತ ಎಲ್ಲಿತ್ತು, ಎಲ್ಲಿ ನೋಡ್ಕೊಂಡು ಮಾಡ್ತೆ?
ಏನು ಗ್ರೇವಿ ಅದು ಆಕ್ಚುಲಿ ಒಂದು ನಾರ್ತ್ ಇಂಡಿಯನ್ ಡಿಶ್ ಅಲ್ಲಿ ಯೂಶಲಿ ಇದು ನಾರ್ತ್ ಇಂಡಿಯನ್ ಡಿಶ್ ಹೇಳ್ಬೇಕಂದ್ರೆ ಈ ಪನ್ನೀರ್ ಗ್ರೇವಿ ಅದೆಲ್ಲ.
ಅಲ್ಲ ಪಾಪು, ನಾವು ಅಲ್ಲ ಅಲ್ಲ ನಾವು ಸೌತ್ ಇಂಡಿಯನ್ಸು, ನಾವ್ ಯಾಕೆ ನಾರ್ತ್ ಇಂಡಿಯನ್ ಡಿಶ್ ತಿನ್ಬೇಕು?
ಪನ್ನೀರು ತುಂಬಾ ಒಳ್ಳೇದು, ಯಾರು ತಿಂದ್ರೇನು ತಿನ್ಬೇಕು.
ಮತ್ತೆ ನಾರ್ತ್ ಇಂಡಿಯನ್ ಅಂತ ಯಾಕೆ ಹೇಳ್ತೀಯಾ?
ಸೊ ಇದು north Indian Dish ಆಯ್ತಾ, ಸೊ that's why
We are South Indian. ನಾವು ದಕ್ಷಿಣ ಭಾರತದ ಜನ, ನಾವು ದಕ್ಷಿಣ ಭಾರತದಲ್ಲೇ ಊಟ ಮಾಡ್ಬೇಕು.
ನಂಗೆ ಯಾಕೋ ಒಂಥರ ಇರಿಟೇಷನ್ ಆಗ್ತಾ ಇದೆ ನಂಗೆ.
ಇರಿಟೇಷನ್ ಆಯ್ತೈತೆ, ಸಕ್ಸಸ್. ಹಾ, ಆಮೇಲೆ ಹೇಳು. ಇರಿಟೇಷನ್ ಆಯ್ತೈತಂತೆ ಗೈಸ್.
ಸಜ್ಜು.
ನನ್ನ ಹೆಸರು ಕರೆದ್ಬಿಟ್ಲು, ಅದೇ ನನ್ನ ಹೆಸರು.
ಸೊ ಇದೊಂಚೂರು ಎಣ್ಣೆ ಬಿಡಬೇಕು, ಫ್ರೈ ಆಗ್ಬೇಕು, ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು.
ಎಣ್ಣೆನಾ ಪಾಪು? ಅದು ಎಣ್ಣೆ ಬಿಡುತ್ತಾ? ಮನುಷ್ಯರು ಬಿಡ್ತಾರೆ.
ಮನುಷ್ಯರು ಎಲ್ಲಿಂದ ಬಿಡ್ತಾರೆ?
ಹಾ, ಎಣ್ಣೆನಾ ಹೊಟ್ಟೆಗೆ ಬಿಡ್ತಾರಲ್ಲ ಬಾಯಿಂದ ಬಿಟ್ಕೊಳ್ಳೋದ?
ಬಿಟ್ಕೊಳ್ಳೋದು, ಬಿಡೋದಲ್ಲ.
ಹೇ, ಕಿಸ್ಬಿಟ್ಲು. ಹೇ,
ಸೊ ನಂಗೆ ಗೊತ್ತಿಲ್ಲ ಹೆಂಗ್ ಬ ಸಚ್ಚು, ಸುಮ್ನೆ ಇರು ಸಚ್ಚು.
ಅಲ್ಲ, ನಿಂಗೆ ಗೊತ್ತಿಲ್ಲ ಅಂದ್ಮೇಲೆ ಮಾಡ್ಬೇಡ ಪಾಪು.
ಅಲ್ಲ, ಇದು ಈರುಳ್ಳಿ ಪ್ಯೂರಿ ಏನೋ ಹಾಕ್ಬಿಟ್ಟಿದ್ದೀನಿ, ಅದು ಎಣ್ಣೆ ಬಿಡೋವರೆಗೂ ಕಾಯ್ಬೇಕಾ, ಬೇಯೋವರೆಗೂ ಕಾಯ್ಬೇಕಾ, ಇವಾಗೇ ಹಾಕ್ಬೇಕಾ, ಅದೇ ಕನ್ಫ್ಯೂಷನ್ ಆಗ್ತಿದೆ.
ಅದು ಎಣ್ಣೆ ಬಿಡೋರು ಕಾಯ್ಬೇಕು.
ಅದು ಎಣ್ಣೆನೇ ಬಿಡ್ತಾ ಇಲ್ಲ.
ನೀನೇ ಬಿಟ್ಬಿಡು ಅದ್ರೊಳಗೆ.
ನನ್ನ ಮಗಳು ಎದ್ದು ಬಿಡ್ತಾಳಪ್ಪ. ಸೊ ಇವಾಗ ಟೊಮೊಟೊ ಪ್ಯೂರಿ ಹಾಕ್ತಾ ಇದ್ದೀನಿ.
ಲೇ ಟೇಸ್ಟ್, ನಿನ್ ಮಗಳು ಎದೊಳ್ತಾಳೆ ಅಂದ್ಬಿಟ್ಟು ಅಡುಗೆ ಹಾಳು ಮಾಡು ಅಂತ ಹೇಳೋಳೇನೆ ಅವಳು. ಸೌಂಡ್ ಮಾಡ್ಬೇಡ ನೀನ್, ಸೌಂಡಿಗೆನೆ ಟಕ ಟಕ ಸೌಂಡ್ ಮಾಡ್ಕೊಂಡು ಅವಳು ಎದೋಳ.
ಯಾಕೆ?
ಏನು
ಸೊ ಇವಾಗ ಟೊಮೊಟೊ ಪ್ಯೂರಿನೂ ಹಾಕಾಯ್ತು. ಏನೋ ಟ್ರೈ ಮಾಡ್ಬಿಟ್ಟು ಹೇಳ್ತೀವಿ ಫೈನಲ್ ಆಗಿ ಹೆಂಗ್ ಬರುತ್ತೆ. ನಂಗೆ ಯಾಕೋ ತಲೆ ಓಡ್ತಾ ಇಲ್ಲ, ಅವಳು ಎಲ್ಲಿ ಎದ್ದು ಬಿಡ್ತಾಳೋ ಎದ್ದು ಬಿಡ್ತಾಳೋ ಎದ್ದು ಬಿಡ್ತಾಳೋ.
ಏ
ನೆನ್ನೆ ಎಲ್ಲ ನಿಜ ಒಂಚೂರು ಒನ್ ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್,
ನೆನ್ನೆ ಎಲ್ಲ ನಿಜ ಒಂಚೂರು ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್. ಏನ್ ಮಾತಾಡ್ತಿದೀಯ ಮೆಂಟ್ಲು? ಗೈಸ್, ಮಗು ಆದ್ಮೇಲೆ ತಿಕ್ಲಿ ಆಗ್ಬಿಟ್ಟವಳು ಇವಳು.
ಒಂದ್ ಒಂದ್ spoon ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದೀನಿ ಆಯ್ತಾ.
ತಿಕ್ಲು ತಿಕ್ಲು ಪುಕ್ಲು ಪುಕ್ಲು.
ಮಿಕ್ಸ್ ಮಾಡಬೇಕು. ಏನಂದ್ರೆ ನಿನ್ನೆ ಎಲ್ಲ ಆಕ್ಚುಲಿ ಒಂಚೂರು ಮೂಡಿರ್ಲಿಲ್ಲ ನನಗೆ.
ಮತ್ತೆ ಟಾಪಿಕ್ ಬಂದ್ಲು. ಹಾ
ಪಾಪ ನನ್ನ ಮಗಳಿಗೆ ಹುಷಾರಿಲ್ಲದೆ ನನಗೆ ಒಂಥರ ಫುಲ್ ಬೇಜಾರಾಗ್ತಾಯಿತ್ತು. ಅವಳು ಎಲ್ಲಿ ಅವಳನ್ನ ಮಲಗಿಸ್ ಬಂದಿದೀವಿ, ಎಲ್ಲಿ ಎದ್ದು ಬಿಡ್ತಾಳೋ ಎಲ್ಲಿ ಎದ್ದು ಬಿಡ್ತಾಳೋ, ಈಗಲೂ ಅಷ್ಟೇ ಎಲ್ಲಿ ಎದ್ದು. ಸಚ್ಚು ನಾನು ತಲೆ ಬಾಚ್ಕೊಂಡಿದ್ದೀನಿ ಸಚ್ಚು.
ಪಾಪು ಅಲ್ಲ ಪಾಪು, ಅದು ದುಃಖನ ನಾನು ಎಕ್ಸ್ಪ್ರೆಸ್ ಮಾ ದುಃಖನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ.
ಏ ಏ ನೀನ್
ಅದೇನು ಹೇಳು, ಹ್ಮ್ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಅದೇ. ಅಲ್ಲ, ಹ್ಮ್ ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಏನ್
ಇದೆಲ್ಲ ಸ್ವಲ್ಪ ಹಸ್ ನನಗೆ ಕೋಪ ಬರಿಸ್ಬೇಡ ಸಚ್ಚು ಪ್ಲೀಸ್.
ಅಲ್ಲ ಏನ್ ಹೇಳು, ಹ್ಮ್ ಅಂತ ಅಂದ್ಬಿಟ್ಟು ಏನೋ ಸುಮ್ಮನೆ ಅದೇ. ನಂಗೆ ಅದೆಲ್ಲ ಗೊತ್ತಿಲ್ಲ ಇವಾಗ. ಹ್ಮ್ ಅಂತ ಅಂದ್ಬಿಟ್ಟು ಏನೋ ಅಂದೆ, ಹೇಳು.
ಒಂಚೂರು ಎಣ್ಣೆ ಬಿಡೋವರೆಗೂ ಇದನ್ನ ಫ್ರೈ ಮಾಡ್ಕೋತೀನಿ.
ಹ್ಮ್ ಅಂತ ಅಂದ್ಬಿಟ್ಟು ಏನೋ ಅಂದೆ ಪಾಪು, ಹ್ಮ್ ಅಂತ ಅಂದ್ಬಿಟ್ಟು ಏನೋ ಅಂದೆ. ನಾನು ಸೀರಿಯಸ್ ನಾನು ಸೀರಿಯಸ್ ಆಗಿ
ನಕ್ಕನ್ಲೇ ಅಂದೆ,
ನನ್ಗೆ ನಕ್ಕಲ್ಲೇ
ನಕ್ಕನ್ಲೇ ಅಂದೆ.
ನಕ್ಕಲ್ಲೇ ಅಂದ್ಬಿಟ್ಟು ನನಗೆ ಅಕ್ಕ ಇಲ್ಲ.
ನಿನ್ನ ಅಲ್ಲ, ನಿನ್ನ ನಕ್ಕನ್ಲೇ ಪೂಜಾ ಅಂತ ಆಗತ್ತೀನಿ ಇನ್ಸ್ಟಾಗ್ರಾಮ್.
ಅಕ್ಕ ಇದ್ದಿದ್ದಿದ್ರೆ ತಲೆ ಬುಲ್ಟೇನ ಹೊಡೆದೋಗ್ತಿದ್ ಹಂಗೆ. ನೀನ್ ಯಾಕೆ ಹಾಕತ್ತಿ ಅದನ್ನ?
ನನ್ನ ಹೇರ್ ಸ್ಟೈಲ್ ಎಲ್ಲ ಹಾಳು ಮಾಡ್ತಾ ಇದೀಯ ನೀನು.
ಇದು ಅಲ್ಲ ಅಲ್ಲ, ಇದೊಂದು ಇದೊಂದು ಹೇರ್ ಸ್ಟೈಲು ಎತ್ಬಿಟ್ಟು ಹಿಂದಗಡೆ ಹಾಕಿರೋದು ಒಂದು ಹೇರ್ ಸ್ಟೈಲು.
ಸುಮ್ಮನೆ ಮುಟ್ಬೇಡ, ನನಗೆ ಕೆಟ್ಟ ಕೋಪ ಬರ್ತದೆ. ನಾನು ಆಕ್ಚುಲಿ ತುಂಬಾ ಕಮ್ಮಿ ಹಾಕಿದ್ದೀನಿ.
ಅಲ್ಲ ಅಲ್ಲ, ಆನಿಯನ್ನೇ ಫ್ರೈ ಆಗಿಲ್ಲ ಅಲ್ಲಿ.
ನೀವು ಬೆಣ್ಣೆ ಹಾಕೊಂಡ್ರೆ ಇನ್ನು ಸಖತ್ತಾಗಿ ಬರುತ್ತೆ.
ಅಲ್ಲ, ನಾನು ಏನೋ ಮಾತಾಡ್ತಾ ಇದ್ದೀನಿ, ನನಗೆ ಬೆಲೆ ಇಲ್ವಾ?
ಸೊ ಇವಾಗ ಈ ಒಂದು ಪೇಸ್ಟ್ನ ಇದಕ್ಕೆ ಹಾಕ್ತೀನಿ ಸಚ್ಚು ಪ್ಲೀಸ್.
ರೆಸ್ಪೆಕ್ಟ್ ಯಾವ್ದು? ಕೋಲ್ಗೇಟಾ, ಪೆಪ್ಸೋಡೆಂಟ್ ಪೇಸ್ಟಾ?
ಏ ಇರೋ,
ಅಲ್ಲ, ಯಾವ ಪೇಸ್ಟ್ ಹೇಳು? ಗೈಸ್ ಗೈಸ್ ಗೈಸ್, ಅಲ್ಲ ಅಲ್ಲ, ಯಾವ ಪೇಸ್ಟ್
ನನಗೆ ಸುಮ್ಮನೆ ಸಿಟ್ಟು ಬರ್ತದೆ, ಸೀದೋಗುತ್ತೆ. ಸುಮ್ಮನೆ ಇರು ಸಜ್ಜು.
ಯಾವ ಪೇಸ್ಟ್ ಅಂತ ಹೇಳು ಹೋಗ್ಲಿ. ಪೇಸ್ಟ್ ಅಲ್ತಿಕೋ ಪೇಸ್ಟಾ? ಹಾಂ, ಪೆಪ್ಸೋಡೆಂಟ್, ಕೋಲ್ಗೇಟ್, ಹಿಮಾಲಯ. ಪಾಪು ನಿನ್ನ ಹತ್ರನೇ ಮಾತಾಡ್ತಾ ಇರೋದು ಪಾಪು. ಏನಿದು ಒಂಚೂರು ರೆಸ್ಪಾನ್ಸ್ ಇಲ್ಲ, ರೆಸ್ಪೆಕ್ಟ್ ಇಲ್ಲ. ಹಂಗಾದ್ರೆ ನಾನು ವಿಡಿಯೋ ಮಾಡ್ತಾ ನನಗೆ ಬೆಲೆ ಇಲ್ವಾ?
ಬೆಣ್ಣೆ ಹಾಕೊಳ್ಳಿ, ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ.
ಹಾಂ ಪಾಪು, ಏ ಯಾವ ಥರ ಪಾಪು ಇದು? ನಾನು ಮಾತಾಡಿದೆ ಹೇಳಿ, ರೆಸ್ ರೆಸ್ಪಾಂಡ್ ಮಾಡು, ರೆಸ್ಪಾಂಡ್ ಇಲ್ಲಿ ಅಬ್ಬ, ರೆಸ್ಪಾಂಡ್ ಮಾಡು.
ನಾನು ಅಡುಗೆ ಮಾಡ್ಬೇಕಾ ಬೇಡ, ಸುಮ್ಮನೆ ಇರು, ನನಗೆ ಕೋಪ ಬರ್ಸ್ಬೇಡ ಪ್ಲೀಸ್.
ನೀರು ಹಾಕೊಂಡ್ ಸ್ವಲ್ಪ ಸುಡ್ತೈತೆ, ಹೇಳ್ಬೇಕು ತಾನೆ.
ಅಲ್ಲ, ನಾನೇ ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಏನು ಓವರ್ ಆಕ್ಟಿಂಗ್ ನೋಡಿ.
ಹಲೋ, ಇದು ನೀರಿಲ್ಲ, ಸುಡಲ್ಲ. ಇಲ್ಲಿ ಕೆಳಗಡೆ ನೀರಿರೋದು, ಇಲ್ಲಿ ಸುಡುತ್ತೆ.
ಮಸಾಲಾನೆಲ್ಲ ಒಂಚೂರು ವೇಸ್ಟ್ ಮಾಡಬೇಡಿ.
ಎಲ್ಲ ಕುಡ್ಕೊಂಬಿಡು, ನೆಕ್ಕೊಂಬಿಡು.
ಹಿಂಗೆ ನೀರೆಲ್ಲ ಹಾಕೊಂಡು ಹಿಂಗೆಲ್ಲ ಫುಲ್ ಮಿಕ್ಸ್ ಮಾಡಿ ಅವನ್ ಬಾಯಿಗೆ ಉಯ್ರಿ,
ಓ
ಕುಡಿತಾನಂತೆ ಅವನು.
ಏ ಏನಕ್ಕೆ ನಕ್ಕಿದ್ದು? ಹಾ, ಏನಕ್ಕೆ ನಕ್ಕಿದ್ದು ಇವಾಗ?
ಸಚ್ಚ ಚೆಲ್ಗಿಲ್ ಹೋದ, ಸುಮ್ನಿರೋ, ತಿಕ್ಲಿಡಿಸ್ತಾನೆ ನನ್ಗೆ.
ತಿಕ್ಲಿಗೆ ತಿಕ್ಲಿಡ್ಸಲ್ಲ ಯಾರನ್ನು ಪಾಪು, ಅರ್ಥ ಮಾಡ್ಕೊ ಸ್ವಲ್ಪ.
What is this?
ಎಷ್ಟು ಚೆನ್ನಾಗಿದೆ ನೋಡಿ ಗ್ರೇವಿ, ವಾವ್ ತರ. ಇವಾಗ ಇದಕ್ಕೆ ಒಂಚೂರು ಕರ್ಡ್ ಆಡ್ ಮಾಡೋಣ.
ಹಾಂ ಹಲೋ ನಂದಿನಿ ಅಂತ ಹೇಳು.
ಕರ್ಡ್
ಗೈಸ್, ನಾವು ನಮ್ಮ ನಂದಿನಿನ ಬೆಳೆಸ್ಬೇಕು, ಉಳಿಸ್ಬೇಕು. ಸೊ ನಂದಿನಿ ಕಾರ್ಡೇ ಯೂಸ್ ಮಾಡೋದು ನೋಡಿ.
ನನ್ನನ್ನು ಯಾಕೋ ಹಂಗೆ ಎಳಿತೀಯಾ?
ನಾನು ನಂದಿನಿ ತೋರಿಸ್ತಾ ಇರೋದು, ನಿನ್ನಲ್ಲ. ಈ ಕಡೆ ಬಾ. ನೋಡಿ ಗೈಸ್, ನಂದಿನಿ. ಓ ಏನು
ನಂಗೆ ನಿಜ ನೋವು ಬಂತು ಸಜ್ಜು.
ಇಲ್ಲಿ ನೋವು ಬಂತ ಇಲ್ಲಿ? ಎಷ್ಟು ಸ್ಟ್ರಾಂಗ್ ಇದೆಯಾ ಪಾಪು ನೀನು, ಸೂಪರ್.
ನಾನು ಆಗಿಂದ ನೋಡ್ತಾ ಇದ್ದೀನಿ, ಹಿಂಗೆ ಹಿಂಗ್ ಹಿಡ್ಕೊಂಡು ಹಿಂಗೆ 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 ಅಲ್ಲಿ ಅಮುಕ್ತಾನೆ ಅವನೇ ಕೈನ, ತಿರ್ಗು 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 ಅಂತ.
ಸರಿ, ಈಗ ಮೊಸರು ಹಾಕ್ದಲ್ಲ, what is the benefit ಏನು?
ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿ ಅವೆಲ್ಲ ಕೊಡು ಕೊಡು ಅವೆಲ್ಲ ಪಟ ಪಟ ಅಂತ.
ಹಾಂ, ಮೊಸರು ಉಪ್ಪು ಖಾರ ಪುಡಿಗೂ ಏನು ಸಂಬಂಧ ಪಾಪು? ಏ ಹೋಗ ನೀನು ತಗೊಳ್ಳೆ. ಗೈಸ್, ನಾವು ವಿಡಿಯೋ ಮಾಡಿದೆ, ವಿಡಿಯೋ ಅಷ್ಟೇ ಮಾಡಬೇಕು, ಬಿಟ್ಟು ಬೇರೆ ಏನೂ ಮಾಡಬಾರ್ದು ನಾನು.
ಏನು ಮಾಡೋಕ್ಕಾಗಲ್ಲ, ನಿಂತ್ಕೊಬಿಡ ಅಷ್ಟೇ.
ಓಕೆ ಓಕೆ ಓಕೆ
ಏ
ಹೆಲ್ಪ್ ಮಾಡ್ತಾ ಇಲ್ವಾ?
ನಾನು ನೋಡಿದ್ದೀನಿ ವಿಡಿಯೋನ. ಅಲ್ಲಿ ತೋರಿಸು, ಅಲ್ಲಿ ತೋರಿಸು, ಬಾಡ್ಲಿ ತೋರಿಸು ಹೇಳ್ತೀನಿ.
ಹ್ಞೂ ನೋಡಿ ಗೈಸ್, ಹೆಲ್ಪ್ ಮಾಡ್ತಾ ಇದ್ದೀನಿ.
ಸೊ ಇದಕ್ಕೆ ಒಂದು ಸ್ವಲ್ಪ ಉಪ್ಪು.
ನೋಡಿ ಗೈಸ್, ಹೆಲ್ಪ್ ಮಾಡ್ತಾ ಇದ್ದೀನಿ.
ಸಚ್ಚು ಚೆಲ್ಗಿಲ್ಲ ನೀನು, ಸುಮ್ಮನೆ ಇರಪ್ಪ ದೇವರು.
ಇದಕ್ಕೆ ಸ್ವಲ್ಪ ಖಾರದ ಪುಡಿ. ನೋಡಿ ಗೈಸ್, ಹೆಲ್ಪ್ ಮಾಡ್ತಾ ಇದ್ದೀನಿ ಡಬ್ಬ.
ಒಂಚೂರು ಖಾರದ ಪುಡಿ, ಖಾರ ಎಷ್ಟು ಬೇಕೋ ಅಷ್ಟು.
ಹ್ಞೂ ಚೂರ ಇದು ಯಪ್ಪ,
ಖಾರ ಇಲ್ಲ ಇದು ಆ್ಯಕ್ಚುಲಿ.
ಖಾರ ಇಲ್ಲ ಪೂರ್ತಿ ಹಾಕಂಗಾದ್ರೆ. ಹಲೋ
ಸಚ್ಚು ಸುಮ್ಮನೆ ಇರು.
ನೋಡಿ ಗೈಸ್, ಹೆಲ್ಪ್ ಮಾಡ್ತೀನಿ.
ಏ ನೀನೇನು ಮಾಡಲೇಬೇಡ, ಸುಮ್ಮನೆ ನಿಂತ್ಕೊ
ಹೋಗ್ಲಾ ನಾನು?
ಹೋಗು.
ಫೋನ್ ತಗೊಂಡೋಗ್ತೀನಿ.
ಏನಕ್ಕೆ ನಂದು ಫೋನು?
ನಿಂದು ಏನು ಹೆಸ್ರೈತಾ?
ಏನೋ ಪಾಪ ಯೂಸ್ ಮಾಡಲಿ ಅಂದ್ಬಿಟ್ಟು ನಿಂಗೆ ಕೊಟ್ಟಿದ್ದೀನಿ.
ಹೆಸ್ರೈತಾ ಹೆಸ್ರೈತಾ ಇದರಲ್ಲಿ? ನಂದು ಲಾಗಿನ್ ಆಗಿರೋದು I D.
So ಒಂದು ಸ್ವಲ್ಪ ಜೀರಾ ಪೌಡರ್,
ಇರು, ಹೆಲ್ಪ್ ಮಾಡ್ತಾ ಇದೀನಿ. ಏನನ್ನು ನೋಡುತ್ತಿರುವೆ?
ಮಸಾಲ ಡಬ್ಬ ನೋಡು. ಆ ಝೂಮಿಂಗಲ್ಲಿ ತರ್ತಾನೆ, ಒಳ್ಳೆ ದೆವ್ವ ಥರ ಕಾಣಿಸ್ತಾ ಇರ್ತೀನಿ ನಾನು. ಒಂಚೂರು ದೂರ ಹೋಗೋಣ ಅನ್ನಂಗಿಲ್ಲ.
ಹ್ಞೂ, ದೆವ್ವನೇ ನೀನು, ದೆವ್ವನೇ ನೀನು.
ಒಂಚೂರು ಪೆಪ್ಪರ್.
ಪೆಪ್ಪರ್ ಪೆಪ್ಪರ್ ತಿನ್ನಲ್ಲ ಪಾಪು ನೀನು?
ಮಸಾಲೆ ಮಿಕ್ಸ್ ಆದ್ರೆ ಹೆಂಗ್ ಗೊತ್ತಾಗುತ್ತೆ.
ಓ ಹಂಗೆ. ಪಾಪು ನಿನ್ನ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀನಲ್ಲ.
ಆಮೇಲೆ ಇನ್ನೊಂದು ಸ್ಕ್ರೀ ಥೂ ಸ್ಕ್ರೀನ್ ಅಂತೀನಿ, ಸೀಕ್ರೆಟ್ ಇಂಗ್ರೀಡಿಯಂಟ್ ಏನ್ ಗೊತ್ತಾ? ಮಟನ್ ಮಸಾಲ. ಆಕ್ಚುಲಿ ನೀವು ಯಾವುದೇ ಗ್ರೇವಿ ಮಾಡಿ, ಪಲಾವ್ ಮಾಡಿ, ಏನೇ ಮಾಡಿ, ಒಂಚೂರು ಮಟನ್ ಮಸಾಲ ಹಾಕಿದ್ರೆ ಸಖತ್ತಾಗಿರತ್ತೆ.
ಅಯ್ಯೋ
ಟ್ರೈ ಮಾಡಿ ನೋಡಿ.
ಪಾಪು, ನಿನ್ನ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀನಲ್ಲ ನಾನು.
ತಿಳ್ಕೊಂಡಿದ್ಯಾ ತಿಳ್ಕೊಂಡಿದ್ಯಾ ಇರಿಟೇಟ್ ಮಾಡೋದು ಮಾತ್ರ ಕಲ್ತಿದ್ಯಾ, ಇನ್ನೇನು ಕಲ್ತಿಲ್ಲ ನೀನೇ.
ನಾನು ಇರಿಟೇಟ್ ಮಾಡ್ತಾ ಇದ್ದೀನಾ ಪಾಪು? ನಾ ನಾನು ಇರಿಟೇಟ್ ಮಾಡ್ತಾ ಇದ್ದೀನ ನಿನಗೆ?
ಓ ಡ್ರಾಮಾ ಡ್ರಾಮಾ ಡ್ರಾಮಾ.
ಸಾರಿ ಪಾಪು, ಪಾಪು ಸಾರಿ ಪಾಪು, ನಾನು ಇರಿಟೇಟ್ ಮಾಡಿದರೆ I am very sorry. Irritate ಆಗು, ಇರಿಟೇಟ್ ಇರಿಟೇಟ್.
ಸೊ ಇವಾಗ ಇದೊಂಚೂರು ಉಪ್ಪು ಖಾರ ನೋಡು.
ಅಲ್ಲಿ ಅದು ಏನು ಸಿಕ್ಕ ಸಿಕ್ಕಿದೆ ಎಲ್ಲ ಹಾಕ್ಬಿಟ್ಟು ನಾನು ಏನು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಿಲ್ಲ ಅಂತೀಯ. ಆಯಿತಾ? ಸಿಕ್ಕ ಸಿಕ್ಕಿದ ಪೌಡ್ರೆಲ್ಲ ಹಾಕ್ಬಿಟ್ಟು.
ಏನ್ ನಾನ್ ಮಾಡಕ್ ತಿಂದಿಲ್ಲ, ಚೆನ್ನಾಗೈತೆ ಅಂದಿಲ್ಲ.
ಹಾಂ,
ಇದಕ್ಕೆ ಚಿಕನ್ ಹಾಕ್ರಿ, ಸಖತ್ತಾಗಿರುತ್ತೆ.
ಏನೋ ಅಲ್ಲ, ಇದೇನು ಮಾಡ್ತಾ ಇದ್ದೀನಿ ಅಂತಾನೆ ಗೊತ್ತಿಲ್ಲ ಅವಳಿಗೆ. ಇದಕ್ಕೆ ಚಿಕನ್ ಬೇರೆ ಹಾಕೊಳ್ಳಿ ಸಖತ್ತಾಗಿರುತ್ತೆ ಅಂತ ಹೇಳ್ತಾವಳೆ.
ಸರಿ, ಇದು ಗ್ರೇವಿ ತಿನ್ನೋ ಸ್ವಲ್ಪ ಆಯ್ತು. ಸೊ ಇವಾಗ ಇದಕ್ಕೆ ಪನ್ನೀರ್ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು. ಸೊ ಅದ್ರ ಜೊತೆ ಇನ್ನೊಂದೇನಂದ್ರೆ
ಅದು ಫ್ರೈ ಮಾಡ್ಕೊಂಡಿರೋ ಅಂತಹ ಪನ್ನೀರನ್ನು ಹಾಕಿಕೊಳ್ಳಿ ಅಂತ ಹೇಳಬೇಕು.
ಆಮೇಲೆ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಆಕ್ಚುಲಿ ಹೇಳ್ಬೇಕಂದ್ರೆ ಪನ್ನೀರ್ಗೆ ಒಳ್ಳೆ ಕಾಂಬಿನೇಷನ್, ಸಕ್ಕತ್ತಾಗಿ taste ಕೊಡುತ್ತೆ.
Flavour flavour
ಇದು ಫ್ಲೇವರ್ ಮಾತ್ರ ನಿಜ ಕ್ಯಾಪ್ಸಿಕಮ್ದು ನೆಕ್ಸ್ಟ್ ಲೆವೆಲ್.
ಬಟ್ ಬೆಟರ್ ನೀವು ಎಲ್ಲೋ ರೆಡ್ ಹಾಕಿದ್ರೆ which is good.
ಎಲ್ಲ ಹಾಕೋಬಹುದು.
ಅದು ಗ್ರೀನ್ಗಿಂತ ಸ್ವಲ್ಪ ಕಾಸ್ಟ್ಲಿ, ಅದಕ್ಕೆ ತಂದಿಲ್ಲ ನಾವು.
ಇಲ್ಲ, ಗ್ರೀನು ಗುಡ್ಡೆ, ಗ್ರೀನು ಗುಡ್ಡೆ, ಎಲ್ಲಾನು ಗುಡ್ಡೆ ಆಕ್ಚುಲಿ.
ಎಲ್ಲ ಗುಡ್ಡೆ, ಪ್ರತಿಯೊಂದು ಗುಡ್ಡೆ. ಇವಳೊಬ್ಳು ಮಾತ್ರ ಬ್ಯಾಡ್, ನಾನು ಟೂ ಗುಡ್.
ಹೌದು ಕಣಪ್ಪ.
ನಾನು ಗುಡ್ಡಲ್ಲಿ ಗುಡ್ಡು.
ಸೊ ಇವಾಗ ಈ ಇದನ್ನ ಒಂಚೂರು ಬೇಯಕ್ ಬಿಡೋಣ, ಸಕ್ಕತ್ತಾಗಿರುತ್ತೆ. ಕ್ಯಾಪ್ಸಿಕಮ್ ಒಂಚೂರು ಬೇಯಬೇಕು. ಸೊ ಇದು ಇದನ್ನೇ ವೇಸ್ಟ್ ಮಾಡಬೇಡಿ. ಏನಿದು ಪಾಲಕ್ ಬೇಯಿಸಿದ್ ನನ್ ಕಾಣಿಸ್ತಾ ಇಲ್ಲ, ಬಂದು ಅಡ್ಡ ನಿಂತ್ಕೊಬಿಟ್ಟ.
ಹೇಳು,
ಪಾಲಕ್ ಅದ್ ನಿನ್ ಅಲ್ಲಿ ಕಾಣಿಸ್ತಾ ಇರೋದು, ಇಲ್ಲಿ ಕಾಣ್ ನನ್ ಕಾಣಿಸ್ತಾ ಇಲ್ಲ.
ಪರವಾಗಿಲ್ಲ ಹೇಳು.
ತಿರ್ಗು ಅಲ್ಲಿ ನೋಡಲ್ಲಿ ಮತ್ತೆ. ಸೊ ಪಾಲಕ್ ಬೇಯಿಸಿದ ನೀರೇನ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ರುಬ್ಬಕ್ಕೆ ಯೂಸ್ ಮಾಡ್ಕೊಬೋದು ಆ್ಯಂಡ್ ಇದಕ್ಕೂ ಸಹ ಹಾಕೋಬೋದು. ಸೊ ಇವಾಗ ನಾನು ಇದಕ್ಕೆ ಒಂಚೂರು ಹಾಕೋತಾ ಇದ್ದೀನಿ.
ಏನು ದೊಡ್ಡ ಚೆಫ್ ಥರ ಬಿಲ್ಡಪ್.
ಇದಕ್ಕೆ ಕಸ್ತೂರಿ ಮೇಥಿನ ನೀವು
ಏನು ಗೊತ್ತಾ, ವಿಡಿಯೋನೇ ಆನ್ ಮಾಡಿಲ್ಲ ನಾನು ಇವಾಗ ಮಾತಾಡಿದ್ದು. ಇನ್ನೊಂದ್ಸಲ ಹೇಳು.
ಪಾಲಕ್ ಯೂಸ್ ಮಾಡ್ಕೊಂಡ್ರೆ.
ಏ ಸುಮ್ಮನೆ ಹೇಳಿದ್ ಕಣೆ ಆನ್.
ಸೊ ಇದ್ರ ಜೊತೆ ಲಾಸ್ಟಲ್ಲಿ ಕಸ್ತೂರಿ ಮೇಥಿನ ಹಿಂಗೆ ಕ್ರಷ್ ಮಾಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಇವನು ಮಸಾಲೆ ಐಟಮ್ ಏನೂ ತಿನ್ನಲ್ಲ. ಸೊ ಅದು ಹಾಕಿದ್ರೆ ಒಂದಿಷ್ಟೇ ಹಾಕಿರ್ತೀನಿ, ಇವ್ನ ಕಣ್ಮುಂದೆ ಹಾಕ್ಬಿಟ್ಟಿರ್ತೀನಲ್ಲ, ಅದು ನಾನು ಮಾಡೋದು ದೊಡ್ಡ ತಪ್ಪು. ಹೇಳ್ತಾನೆ, ಅಯ್ಯೋ ಅದು ಹಾಕಿದ್ದಲ್ಲ ಅದೇ ಹೊಡಿತಾ ಇದೆ ಅಂತ. ಅದೇ ಇವ್ನ ಕಣ್ಮುಂದೆ ಹಾಕ್ಲಿಲ್ಲ ಅಂದ್ರೆ ಆರಾಮಾಗಿ ತಿಂತಾನೆ, ಸಖತ್ತಾಗಿದೆ ಅಂತ. ಈ ಹುಡುಗ ಹಂಗೆ.
ಓಕೆ, ಇವಾಗ ಫೈನಲ್ ಟಚ್ ಹೇಳ್ಬಿಡು, ಎಂಡ್ ಮಾಡು.
ಏನಿಲ್ಲ, ಇದೊಂಚೂರು ಬೇಯಬೇಕು ಅಷ್ಟೆ.
ಹ್ಞೂ
ಸೊ ಇದು ಬೇಯ್ತಾ ಇದ್ದ ಬೇಯ್ತಾ ಇರಲಿ, ನಾವು ಚಪಾತಿ ಮಾಡ್ಕೊಳ್ಳೋಣ. ಇವಾಗ ತಿಂತಾ ಇದ್ದೀನಿ.
ಹಾಂ ಹಾಂ ಹ್ಞೂ
ನಿಜ ನಾನು ಅನ್ಕೊಂಡೆ ಅಯ್ಯೋ ನಾನು ಏನು ಮಾಡ್ತಿದ್ದೀನೋ ನನಗೆ ಗೊತ್ತಿಲ್ಲ ಅಂತ. ತುಂಬ ಸತಿ ಹಿಂಗೆ ಏನೋ ಮಾಡೋಕೆ ಹೋಗಿ ತಲೇಲಿ ಇನ್ನೊಂದೇನೋ ಹಾಕಿ ಫೈನಲಿ ಸಕ್ಕತ್ತಾಗಿ ಬಂದಿರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ, ತುಂಬ ಸಕ್ಕತ್ತಾಗಿರುತ್ತೆ ಅದು. ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ ಎಲ್ಲ. ಸೊ ನೆಕ್ಸ್ಟ್ ಲೆವೆಲ್.
ಬೈತಾವಳು ನೋಡು, ಚೆನ್ನಾಗಿಲ್ಲ ಆದ್ರೂ ಸುಳ್ಳು ಹೇಳ್ತಾ ಇದೀಯ ಅಂತ ಬೈತಾವಳೆ.
ಪಾಪು ಎದ್ಬಿಟ್ಟಿದ್ದಾಳೆ, ಚಾನ್ಸೇ ಇಲ್ಲ, ನಿಜ ಸಕ್ಕತ್ತಾಗಿದೆ.
ಆಯ್ತಾಯ್ತಾಯ್ತು,
ಆಯ್ತಾ? ಪಾಪು ಬೇರೆ ಇವಾಗ ಎದ್ಬಿಟ್ಟಿದ್ದಾಳೆ ನೋಡಿ, ಆಟ ಆಡಿಸ್ತಾ ಇದ್ದಾಳೆ.
ಕರೆಕ್ಟಾಗಿ ತಿನ್ನೋ ಟೈಮಲ್ಲಿ.
ಕರ್ಕೊಡೋದು ಕರೆಕ್ಟಾಗಿ ತಿನ್ನೋ ಟೈಮಲ್ಲೇ ಇದ್ದಾಳೆ ಅವಳು. ಹ್ಞೂ
ಹಾಂ ಹಾಂ ಹಾಂ
ಸಕ್ಕತ್ತಾಗಿದೆ ನಿಜ.
ಆ ಮಕ್ಳಿಗೆ ಏನಾದ್ರು ಗೊತ್ತಾಗುತ್ತಾ ಮುಂಚೆನೆ? ಹಾಂ, ಕರೆಕ್ಟಾಗಿ ತಿನ್ನೋ ಟೈಮಲ್ಲಿ ಎದ್ದೇಳ್ತಾವಲ್ಲ, ಗೊತ್ತಾಗುತ್ತಾ ಮಗಳೇ ನಿಂಗೆ?
ಹ್ಞೂ
ನಿಮ್ಮ ಅಮ್ಮ ಕರೆಕ್ಟಾಗಿ ತಿನ್ನೋ ಟೈಮಲ್ಲಿ ಎದ್ದೇಳ್ತೀಯಲ್ಲ ನೀನು. ಎಲ್ಲರೂ ಹಂಗೇನಾ, ನೀನ್ ಮಾತ್ರ ಹಿಂಗ? ಹಾಂ.
ಟೇಸ್ಟ್ ಮಾಡು.
ಹ್ಞೂ
ಹೆಂಗಿದೆ?
ಸೀರಿಯಸ್ ಸೂಪರ್ ಆಗಿದೆ. ಸಕ್ಕರೆ
ಹೆಂಗೆಂಗೋ ಮಾಡ್ತಾಳೆ ಅಂದೆ.
ಸಕ್ಕರೆ ಚಿಕನ್ ಇದ್ರೆ ಇನ್ನೂ ಚೆನ್ನಾಗಿದೆ.
ಹ್ಞೂ, ಚಿಕನ್ ಹಾಕಿದ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ.
Same restaurant.
So ನೀವು ಟ್ರೈ ಮಾಡ್ಬೋದು, ಸೂಪರಾಗಿರುತ್ತೆ.
ಹ್ಞೂ.
ನಾವು ನಾನು ಬೇಗ ಬೇಗ ಊಟ ಮಾಡ್ತೀನಿ, ನನ್ನ ಮಗಳು ಎದ್ಬಿಟ್ಟಿದ್ದಾಳೆ ಇವಾಗ.
ಹ್ಮ್.